SSK ಪದವೀಧರರ ಸಂಘ ಹುಬ್ಬಳ್ಳಿ ಧಾರವಾಡ ಈ ಸಂಸ್ಥೆಯ ಪರವಾಗಿ SSK ಸಮಾಜದ SSLC ಹಾಗೂ PUC ತರಗತಿಗಳಲ್ಲಿ 80%ಕ್ಕಿಂತ ಹೆಚ್ಚಿನ ಅಂಕ ಪಡೆದಿರುವಂತ ಪ್ರತಿಭಾನ್ವಿತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಹಮ್ಮಿಕೊಂಡಿದ್ದ ಪ್ರತಿಭಾ ಪುರಸ್ಕಾರ ಸಮಾರಂಭವು ಕಳೆದ ದಿನಾಂಕ 17-08-2025ರ ರವಿವಾರ ದಿವಸ ಮುಂಜಾನೆ 11 ಗಂಟೆಗೆ ನಗರದ ದಾಜಿಬಾನಪೇಟೆಯ ಶ್ರೀಮತಿ ಸೀತಾಬಾಯಿ ಕುಬೇರಸ ಹಬೀಬ ಕಲ್ಯಾಣ ಮಂಟಪದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದ ಮಾನ್ಯ ಶಾಸಕರಾದ ಮಹೇಶ ಟೆಂಗಿನಕಾಯಿಯವರು ಮಾತನಾಡುತ್ತಾ, ಈ ಸಲ ಸಮಾಜದ ವಿದ್ಯಾರ್ಥಿಗಳಿಂದ ಬಂದಿರುವ ಒಂದು ವಿಶೇಷವೆಂದರೆ SSK ಸಮಾಜದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ವರ್ಷ ಅದ್ಭುತವಾದ ಪ್ರಗತಿಯನ್ನು ಸಾಧಿಸಿದ್ದಾರೆ ಎಂದು ಹೇಳಲು ಹೆಮ್ಮೆ ಎನಿಸುತ್ತದೆ. 99%ರವರೆಗೆ SSLC ಹಾಗೂ PUCಯಲ್ಲಿ ಅಂಕಗಳನ್ನು ಪಡೆದು ಅವರುಗಳ ಮನೆತನಕ್ಕಷ್ಟೇ ಅಲ್ಲ, ಸಮಸ್ತ SSK ಸಮಾಜಕ್ಕೂ ಕೀರ್ತಿ ತಂದಿದ್ದು, ಅದರಲ್ಲಿ ಕುಮಾರ ನಾಗರಾಜ ಕೊಲ್ಲಾಪುರೆ ಇವರು SSLC ಪರೀಕ್ಷೆಯಲ್ಲಿ 99%ಕ್ಕಿಂತ ಹೆಚ್ಚಿನ ಅಂಕ ಪಡೆದು ರಾಜ್ಯಕ್ಕೆ 7ನೇ ದರ್ಜೆ ಪಡೆದಿರುವುದಕ್ಕೆ ಸಂತಸ ವ್ಯಕ್ತಪಡಿಸಿ ಪ್ರತಿಭಾ ಪುರಸ್ಕಾರಕ್ಕೆ ಆಗಮಿಸಿದ್ದ ವಿದ್ಯಾರ್ಥಿಗಳಿಗೆ ಶುಭವನ್ನು ಕೋರಿದರು. ಅಲ್ಲದೆ ಮುಂಬರುವ ತಮ್ಮ ಶೈಕ್ಷಣಿಕ ಜೀವನದಲ್ಲಿ ಉತ್ತರೋತ್ತರ ಅಭಿವೃದ್ಧಿ ಸಾಧಿಸಿರಿ ಎಂದು ಕರೆ ನೀಡುವ ಮೂಲಕ SSK ಸಮಾಜದಲ್ಲಿ ಇನ್ನು ಮುಂದೆಯಾದರೂ ವೈದ್ಯಕೀಯ ಅಥವಾ ಇಂಜಿನಿಯರಿಂಗ್ ಕಾಲೇಜ ಆಗಲಿ, SSK ಸಮಾಜವು ಮಕ್ಕಳಿಗಾಗಿ ಹೈಟೆಕ್ ವಿದ್ಯಾಲಯಗಳನ್ನು ಸ್ಥಾಪಿಸುವುದಾದರೆ ಅದರಲ್ಲಿ ತಮ್ಮ ಸಹಕಾರ ಸದಾ ಇರುವುದಾಗಿ ತಿಳಿಸಿದರು. ಇದರ ಪ್ರಯೋಜನವನ್ನು ಸಮಾಜದ ಮುಖಂಡರು ಯಾವಾಗ ಪಡೆದುಕೊಳ್ಳುತ್ತಾರೆ ಎಂಬುದು ಮಾತ್ರ ನಿಗೂಢವಾಗಿದೆ. ಅದೇ ರೀತಿ ಮತ್ತೊಬ್ಬ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ನವಲಗುಂದ ಕ್ಷೇತ್ರದ ಶಾಸಕ NH Konareddy ಅವರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡುತ್ತಾ, SSLC ನಂತರ ವ್ಯಾಪಾರ ವ್ಯವಹಾರಗಳಲ್ಲಿ ತಮ್ಮ ಮಕ್ಕಳನ್ನು ತೊಡಗಿಸುತ್ತಿದ್ದ ಸಮಾಜವು ಈಗ ಶೈಕ್ಷಣಿಕ ರಂಗದಲ್ಲಿ ಮುಂದುವರಿಯುತ್ತಲಿರುವುದು ಅತ್ಯಂತ ಸಂತೋಷದಾಯಕ ಸುದ್ದಿಯಾಗಿದ್ದು, ಈ ಸಮಾಜ ಮುಂಬರುವ ದಿನದಲ್ಲಿ ಒಬ್ಬರು ಜಿಲ್ಲಾಧಿಕಾರಿಗಳು ಅಥವಾ IPS ಅಧಿಕಾರಿಗಳನ್ನು ಹೊಂದಿದರೆ ತಮಗೆ ತುಂಬಾ ಸಂತೋಷವಾಗುತ್ತದೆ ಎಂದು ಹೇಳಿ ಎಲ್ಲರಿಗೂ ಶುಭ ಹಾರೈಸಿದರು. SSK ಸಮಾಜದ ಕರ್ನಾಟಕ ರಾಜ್ಯದ ಅಧ್ಯಕ್ಷರಾಗಿರುವ ಡಾಕ್ಟರ ಶಶಿಕುಮಾರ ಮೆಹರವಾಡೆ ಇವರು ಮಾತನಾಡುತ್ತಾ, ಸಮಾಜದ 200ಕ್ಕೂ ಹೆಚ್ಚು SSLC ಮತ್ತು PUC ತರಗತಿಗಳಲ್ಲಿ 80%ಕ್ಕಿಂತ ಹೆಚ್ಚಿನ ಅಂಕ ಪಡೆದಿರುವ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಂಡಿದ್ದು ತುಂಬಾ ಸ್ವಾಗತಾರ್ಹ ವಿಷಯವಾಗಿದ್ದು, ಇದರ ಜೊತೆಗೆ 80%ಕ್ಕಿಂತ ಕಡಿಮೆ ಅಂಕ ಪಡೆದಿರುವ ಸಮಾಜದ ಬಡ ಮಧ್ಯಮ ವರ್ಗದ ಮಕ್ಕಳಿಗೆ ತಮ್ಮ ಪರವಾಗಿ ಆರ್ಥಿಕವಾಗಿ ಅನುಕೂಲತೆ ಕಲ್ಪಿಸುವುದಾಗಿ ಪಾಲಕರ ಮತ್ತು ಮಕ್ಕಳ ಎದುರಿಗೆ ಘೋಷಿಸಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ SSK Shri Tulja Bhavani ದೇವಸ್ಥಾನ ಕೇಂದ್ರ ಪಂಚ ಸಮಿತಿ ಹುಬ್ಬಳ್ಳಿ ಧಾರವಾಡ ಈ ಸಂಸ್ಥೆಯ ಅಧ್ಯಕ್ಷರಾಗಿರುವ ಸತೀಶ ಮೆಹರವಾಡೆ ಇವರು ಮಾತನಾಡುತ್ತಾ, ಸಮಾಜದಲ್ಲಿ ಶಿಕ್ಷಣಕ್ಕೆ ಬೆಂಬಲ ಕೊಡುವುದು ಎಲ್ಲರ ಕರ್ತವ್ಯವಾಗಿದ್ದು, ಈಗ ನಮ್ಮ ಸಮಾಜದ ಕೇಂದ್ರ ಪಂಚ ಸಮಿತಿಯ ಪರವಾಗಿ ಒಂದು ನೂತನ ವಾಣಿಜ್ಯ ಕಟ್ಟಡ ನಿರ್ಮಾಣವಾಗುತ್ತಿದ್ದು, ಅದರಿಂದ ಬರುವ ಆದಾಯದಲ್ಲಿ 25%ರಷ್ಟು ಹಣವನ್ನು ನಾವು ಸಮಾಜದ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನೀಡುವ ಬಗ್ಗೆ ಕೇಂದ್ರ ಪಂಚ ಸಮಿತಿಯಲ್ಲಿ ತುರ್ತಾಗಿ ಸಭೆ ಸೇರಿ ನಿರ್ಣಯವನ್ನು ಘೋಷಿಸುವುದಾಗಿ ಹೇಳಿದರು. SSK ಪದವೀಧರರ ಸಂಘದ ಅಧ್ಯಕ್ಷರಾದ ರಾಜೇಶ ಜಡಿ ಮಾತನಾಡುತ್ತಾ, ಈ ಎಲ್ಲ ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರ ನೀಡಿದ ಗಣ್ಯರಿಗೆ ಧನ್ಯವಾದ ಹೇಳುತ್ತಾ ಪ್ರತಿಭಾ ಪುರಸ್ಕೃತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಕಿರಣ ಪೂಜಾರಿ, ಭಾಸ್ಕರ ಜಿತೂರಿ, ನಾರಾಯಣ ಖೋಡೆ, ಶಂಕರ ಹಬೀಬ, ಶ್ರೀಕಾಂತ ಹಬೀಬ, ಎಫ್ಕೆ ದಲಬಂಜನ, ನೀಲಕಂಠ ಸಾಜಡಿ, ಅಶೋಕ ಕಾಟವೆ, ಟಿಎಂ ಮೇಹರ್ವಾಡೆ, ಕೆಆರ್ ಸೋಳಂಕಿ, ವಿಠ್ಠಲ ಲದ್ವಾ, ನಾಗೇಶ್ ಕಲಬುರ್ಗಿ, ಬಾಳು ಮಗಜಿಕೊಂಡಿ, ಅರವಿಂದ ಚವಾಣ್, ಸೂರಜ್, ವೆಂಕಟೇಶ ರತನ ಸೇರಿದಂತೆ ಇವರುಗಳು ಉಪಸ್ಥಿತರಿದ್ದರು.